Thiruchitrambalam. Guruve Sharanam.
Guruve Sharanam.
ನವರಾತ್ರಿಪೂಜೆ ಯಾಕೆ ಬೇಕೇ ಮಾಡಬೇಕು ಅಲ್ವಾ?
ಹೌದು,
ಇದು ಅಂತರಂಗದಲ್ಲಿ ಮಾಡಬೇಕಾ ಬಹಿರಂಗದಲ್ಲಿ ಮಾಡಬೇಕಾ ಅಂತೇಳಿ ಅಲ್ವಾ?
ಬಹಿರಂಗದಲ್ಲಿ ಮಾಡಬೇಕು. ಹಾಂ, ಹೌದು
ಅಂತರಂಗದಲ್ಲೂ ಮಾಡಬೇಕು, ಬಹಿರಂಗದಲ್ಲೂ ಮಾಡಬೇಕು, ಎರಡು ರೀತಿಯಲ್ಲಿ ಮಾಡಬೇಕು. ಅಂತರಂಗದಲ್ಲಿದ್ದದ್ದು ಬಹಿರಂಗವಾಗುವುದು. ನಮ್ಮ ಒಳಗೆ ಏನಿದೆ ಅದು ಹೊರಗೆ ಬರುವುದು ಅಲ್ವಾ?
ಹೌದು.
ಒಬ್ಬನ ಒಳಗೆ ಸದ್ಗುಣಗಳಿದ್ದರೆ ಹೊರಗೆ ಅವನು ಮಾಡುವ ಕೆಲಸಗಳೆಲ್ಲವೂ ಸತ್ಕಾರ್ಯಗಳಾಗಿರ್ತದೆ. ಅರ್ಥ ಆಯ್ತಲ್ವ?
ಹೌದು.
ಒಳ್ಳೆಯ ಕಾರ್ಯಗಳಾಗಿರ್ತದೆ, ಸನ್ಮಾರ್ಗವಾಗಿರ್ತದೆ, ಒಳ್ಳೆಯ ಗುಣಗಳಿಂದ ತುಂಬಿರ್ತದೆ. ಹತ್ತು ಜನರ ಮನಸ್ಸನ್ನು ಗೆಲ್ತಾನ ಅವನು ಅಲ್ವಾ?
ಹೌದು. ಹೌದು,
ಒಬ್ಬನ ಒಳಗೆ ಕೆಟ್ಟದಿದ್ದರೆ ಹತ್ತು ಜನರ ಮನಸ್ಸಲ್ಲಿಯೂ
ಅದೇ ಬರುತ್ತೆ,
ಕೆಟ್ಟ ಅಭಿಪ್ರಾಯಗಳು ಬರ್ತದೆ ಅಲ್ವಾ?
ಹೌದು.
ಆ ವ್ಯಕ್ತಿಯ ಒಳಗಡೆ ಏನಿದೆ ಅದೇ ಹೊರಗಡೆ ಬರುವುದು. ಯಾವುದಾದ್ರೂ ಸರಿ, ಮಾತಾದರೂ ಸರಿ, ಕೆಲಸ ಆದರೂ ಸರಿ, ಏನಾದರೂ ಸರಿ, ಅದು ಎಷ್ಟು ನಾವು ಒಳಗೆ ಪ್ರೆಸ್ ಮಾಡಿ ಇಟ್ಟರು ಅದು ಹೊರಗೆ ಬರ್ತದೆ ಅಂತ ಹೇಳೋದು. ಆದ ಕಾರಣ ಇದು ಅಂತರಂಗದಲ್ಲಿ ಆಗಬೇಕು, ಬಹಿರಂಗದಲ್ಲಿ ಆಗಬೇಕು ಪೂಜೆ, ಎರಡು ರೀತಿಯಲ್ಲಿ ಆಗಬೇಕು ಪೂಜೆ. ಅರ್ಥ ಆಯ್ತಲ್ವ? ಅಂತರಂಗದಲ್ಲಿ ಯಾವ ಪೂಜೆ ಆಗಬೇಕು? ನಮಗೆ ಜನ್ಮವನ್ನು ಕೊಟ್ಟ ತಾಯಿಯನ್ನು ಪೂಜಿಸುವ ಪೂಜೆ ಆಗಬೇಕು ಅಂತರಂಗದೊಳಗೆ. ಪ್ರತಿಯೊಂದು ಹೆಣ್ಣು ಮಕ್ಕಳನ್ನು ಗೌರವದಿಂದ ನೋಡುವ ಪೂಜೆ ಆಗಬೇಕು ನವರಾತ್ರಿ ಪೂಜೆ ಅಂತೇಳಿದರೆ. ಅರ್ಥ ಆಯ್ತಲ್ವ? ಆದ ಕಾರಣ ನವರಾತ್ರಿ ನಾವು ಕತ್ತಲಿನಿಂದ ಹೊರಗೆ ಬಂದದ್ದು. ಅರ್ಥ ಆಯ್ತಲ್ವ? ನವಮಾಸ, ಒಂಬತ್ತು ತಿಂಗಳು ಅಮ್ಮನ ಗರ್ಭದಲ್ಲಿದ್ದೆವು ನಾವು, ಕತ್ತಲಿನಲ್ಲಿದ್ದೆವು. ಕತ್ತಲಿನಿಂದ ಬೆಳಕನ್ನು ಕೊಟ್ಟಿತ್ತು. ಆದ ಕಾರಣ ಮಾಲೆಯ ಅಮಾವಾಸ್ಯೆ ಆದ ನಂತರ ಪ್ರಾರಂಭವಾಗುವುದು ನವರಾತ್ರಿ ಅಲ್ವಾ? ಕತ್ತಲಿನಿಂದ ಬೆಳಕಿಗೆ ಹೋಗ್ತದೆ ಪ್ರಕೃತಿಯಲ್ಲಿ ಅಲ್ವಾ? ಹುಣ್ಣಿಮೆಯನ್ನು ಹುಡುಕಿಕೊಂಡು ಹೋಗ್ತದೆ ಅಮಾವಾಸ್ಯೆ ಆದ ಮೇಲೆ, ಬೆಳೀತಾ ಹೋಗ್ತದೆ, ಅಭಿವೃದ್ಧಿ ಆಗ್ತಾ ಹೋಗ್ತದೆ, ಶುಕ್ಲ ಪಕ್ಷವಾಗಿರ್ತದೆ ಅಲ್ವಾ? ಪ್ರಕೃತಿಯಲ್ಲಿ ನೋಡೋದಾದರೆ ಯಾಕೆ ಅಮಾವಾಸ್ಯೆ ಮರುದಿನ ಹೇಳಿದರು? ಅಮಾವಾಸ್ಯೆ ಅಂದರೆ ಮಾಲೆಯ ಅಮಾವಾಸ್ಯೆ, ಅರ್ಥ ಆಯ್ತಲ್ಲ? ಅರ್ಥ ಮಾಡಿಕೊಳ್ಬೇಕಿಲ್ಲಿ. ಎಲ್ಲ ಹೇಳಿದಾಗೆ ನಮಗೆ ಹೇಳಲಿಕ್ಕೆ ಆಗೋದಿಲ್ಲ, ಬಾಯಲ್ಲಿ ಏನು ಬರ್ತದೆ ಅದನ್ನು ಹೇಳಲಿಕ್ಕೆ ಸಾಧ್ಯ. ನಮಗೆಲ್ಲ ಅಮಾವಾಸ್ಯೆ ಒಂದೇ ಅಮಾವಾಸ್ಯೆ, ಅರ್ಥ ಆಯ್ತಲ್ವ? ಹಾಗೆ ಮಹಾಲಯ, ಮಹಾಲಯ ಅಮಾವಾಸ್ಯೆ ಆದ ಮೇಲೆ ಪುನಃ ಸೃಷ್ಟಿ ಅಲ್ವಾ? ಎಲ್ಲ ಲಯ ಆಗಬೇಕು ಶಿವನ ಹತ್ರ, ಆ ಮಹಾದೇವನ ಹತ್ರ ಲಯವಾಗಬೇಕು. ಲಯವಾಗದ್ದೆಲ್ಲ ಪುನಃ ಸೃಷ್ಟಿಯಾಗಿ ಬರ್ತದೆ. ಸೃಷ್ಟಿಯಾಗಿ ಬರುವಾಗ ಸರಿಯಲ್ಲಿ ಬರಲಿ ಅಂತೇಳಿ ಅದು ನವರಾತ್ರಿ. ಅದು ಒಂಬತ್ತು ತಿಂಗಳು ಅಮ್ಮನ ಗರ್ಭಾವಸ್ಥೆ. ಅಮ್ಮನ ಒಂಬತ್ತು ತಿಂಗಳು ಗರ್ಭಾವಸ್ಥೆಯಲ್ಲಿ ಅಮ್ಮ ಒಂದೊಂದು ಶಕ್ತಿಯಾಗಿ ಪರಿವರ್ತನೆ ಆಗ್ತಾಳೆ. ಅರ್ಥ ಆಗ್ತಾ ಹೇಳೋದು? ಒಂದೊಂದು ಶಕ್ತಿಯಾಗಿ ಅವಳು ಪರಿವರ್ತನೆ ಆಗ್ತಾ ಇರ್ತಾಳೆ ಅವಳು. ಆ ಒಂಬತ್ತು ಶಕ್ತಿಯನ್ನು ನಾವು ಪೂಜಿಸುವುದು. ಅರ್ಥ ಆಯ್ತಲ್ವ?
ಬೇರೆನಲ್ಲ. ಒಟ್ಟಿನಲ್ಲಿ ಹೇಳಿದರೆ ಒಂದು ಅಮ್ಮನನ್ನು ಪೂಜಿಸುವುದು. ಅದು ಯಾರು ಬೇಕಾಗಿರ್ಬೋದು, ಹೆಂಡತಿ ಇರ್ಬೋದು, ಅಮ್ಮ ಇರ್ಬೋದು, ಅಲ್ಲ ಹೊಡ ಹುಟ್ಟಿದವರಾಗಿರ್ಬೋದು, ಅಕ್ಕ ತಂಗಿ, ಅಲ್ಲ ಚಿಕ್ಕಮ್ಮ ದೊಡ್ಡಮ್ಮ, ಯಾರು ಬೇಕಾದ್ರೂ ಆಗಿರ್ಬೋದು. ಅಮ್ಮನನ್ನು ಬಹಳ ಗೌರವದಿಂದ ಪೂಜೆ ಮಾಡಬೇಕು. ಅದಕ್ಕೆ Navaratri ಅಂತ ಹೇಳೋದು. ಅರ್ಥ ಆಯ್ತಲ್ವ? ಅಮ್ಮನನ್ನು ಪೂಜಿಸುವುದು ಬೇರೇನಲ್ಲ. ಅದು ಅಂತರಂಗದಲ್ಲಿ ಪೂಜಿಸಬೇಕು, ಬಹಿರಂಗದಲ್ಲಿ ಪೂಜಿಸಬೇಕು. ಅದು ಈ ಪ್ರಪಂಚಕ್ಕೆ ಅರ್ಥ ಆಗಲಿ ಅಂತೇಳಿ ನಮ್ಮ ಋಷಿಮುನಿಗಳು ಅನೇಕ ರೀತಿಯಲ್ಲಿ ಹೇಳಿದರು. ಅಮ್ಮನೊಳಗಿರುವ ಶಕ್ತಿಯನ್ನು, ಲಕ್ಷ್ಮೀ, ಸರಸ್ವತಿ, ದುರ್ಗೆ ಮೂರು ಶಕ್ತಿಯನ್ನು ಮೂರು ಮೂರು ದಿನಗಳಾಗಿ ಒಂಬತ್ತು ದಿನ ಪೂಜಿಸಬೇಕು ಅಂತೇಳಿ. ಹತ್ತನೇ ದಿನ ವಿಜಯದಶಮಿ. ವಿಜಯದಶಮಿ ಅಂದರೆ ಏನು? ಇದನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಆಲೋಚನೆ ಮಾಡಬೇಕು. ವಿಜಯದಶಮಿ ಅಂದರೆ ಆತ್ಮದ ಮೇಲೆ ವಿಜಯವನ್ನು ಸಾಧಿಸಿದವನು, ಮೋಕ್ಷವನ್ನು ಕಂಡುಕೊಳ್ಳುವುದಕ್ಕೆ ವಿಜಯದಶಮಿ ಅಂತ ಹೇಳೋದು. ಆದ ಕಾರಣ ಶಿರಡಿ ಸಾಯಿಬಾಬಾ ವಿಜಯದಶಮಿ ದಿನ ಶಿವೈಕ್ಯರಾದರು. ಇದೆಲ್ಲ ಸೂಕ್ಷ್ಮತೆ ಉಂಟು ಇದರಲ್ಲಿ ತುಂಬ, ಅರ್ಥ ಆಯ್ತಲ್ವ? ದಶಮಿ ದಶಮಿ ಅಂದರೆ ಏನು? ಮಗು ಜನಿಸುವಾಗ ಹತ್ತು ದ್ವಾರದೊಂದಿಗೆ ಮಗು ಜನಿಸುವುದು. ಅದರಲ್ಲಿ ಒಂದು ದ್ವಾರ ಬಹಳ ಸೂಕ್ಷ್ಮವಾಗಿರ್ತದೆ. ಆ ಒಂದು ದ್ವಾರವೇ ದಶದ್ವಾರ, ಕೊನೆಯ ದ್ವಾರ. ಅರ್ಥ ಆಯ್ತಲ್ವ? ಬ್ರಹ್ಮರಂಧ್ರ ಅಂತ ಹೇಳುದು, ಬ್ರಹ್ಮರಂಧ್ರ ಅಂತ ಹೇಳುದು. ಇದನ್ನು ಸುಲಭವಾಗಿ ಕಂಡುಹಿಡಿಬೋದು. ಸಣ್ಣ ಮಗು ಜನಿಸುವಾಗ ಅದರ ಶಿರಸ್ಸಿನ ಮೇಲ್ಭಾಗ ಯಾವಾಗಲೂ ಪಟ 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 ಅಂತ ಹೊಡಿತಾ ಇರ್ತದೆ. ಮಗು ಬೆಳೀತಾ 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 ವಯಸ್ಸಾದಾಗ, ಈಗ ನಮಗೆಲ್ಲ ಅರ್ಥ ಆಯ್ತಲ್ವ, ಶಿರಸ್ಸಿನ ಭಾಗವನ್ನು ನೋಡಿದರೆ, ಶಿರಸ್ಸಿನ ತುತ್ತ ತುದಿಯನ್ನು ಮುಟ್ಟಿ ನೋಡಿದರೆ ಏನು ಗೊತ್ತಾಗುವುದಿಲ್ಲ, ಯಾವುದೇ ಫೀಲ್ ಆಗುವುದಿಲ್ಲ. ಕಾರಣ ಏನದು ಮುಚ್ಚಿಕೊಂಡಿದೆ, ಗಟ್ಟಿಯಾಗಿದೆ. ಅರ್ಥ ಆಗ್ತಾ ಹೇಳೋದು? ಸಣ್ಣ ಮಗುವನ್ನು ನೋಡು, ಯಾವ ರೀತಿ ಇರ್ತದೆ ಆ ಮಗು? ಆ ಶಿರಸ್ಸಿನ ತುತ್ತ ತುದಿಯಲ್ಲಿ ಪಟ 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 ಅಂತ ಹೊಡಿತಾ ಇರ್ತದೆ. ಅಲ್ಲಿಂದ ಪ್ರಾಣಶಕ್ತಿ ಬರ್ತದೆ, ಹೋಗ್ತದೆ, ಬರ್ತದೆ, ಹೋಗ್ತದೆ. ಭಾಳ ಸೂಕ್ಷ್ಮವಾಗಿ ಅದು ಅದು ಮಗುವಿಗೆ ಬೇಕು, ಹುಟ್ಟಿದ ಎಲ್ಲ ಜೀವರಾಶಿಗಳಿಗೆ ಅದು ಬೇಕು. ಅದು ಮಾನವ ಜನ್ಮದಲ್ಲಿ ಅಂತೂ ಬೇಕೇ ಬೇಕು. ಆ ಬ್ರಹ್ಮರಂಧ್ರದ ಮೂಲಕ ಯಾರೋ ಒಬ್ಬ ತನ್ನ ಜೀವಾತ್ಮವನ್ನು ಪರಮಾತ್ಮನಿಗೆ ಸೇರಿಸ್ತಾನೋ, ತನ್ನ ಜೀವವನ್ನು ಪರಮಾತ್ಮನಿಗೆ ಯಾರೊಬ್ಬ ಸೇರಿಸ್ತಾನೆ ಬ್ರಹ್ಮರಂಧ್ರದ ಮೂಲಕ, ಅವನಿಗೆ ಮೋಕ್ಷವನ್ನು ಕಂಡುಕೊಳ್ಳಲಿಕ್ಕೆ ಆಗ್ತದೆ. ಅದು ವಿಜಯದಶಮಿ. ವಿಜಯವಾಯಿತು, ಬಂದದಕ್ಕೆ ಸಾರ್ಥಕವಾಯಿತು. ಅದು ಹತ್ತನೇ ದ್ವಾರದಿಂದ ಹೋಗಬೇಕು ಜೀವ. ನಮ್ಮ ಪ್ರಾಣ ಉಂಟಲ್ವ, ನಮ್ಮ ಒಳಗಿನ ಚೈತನ್ಯ, ಆತ್ಮ, ಜೀವಾತ್ಮ, ಏನು ಬೇಕಾದ್ರೆ ಹೇಳ್ಬೋದು. ಅದು ನಮ್ಮ ಹತ್ತನೇ ದ್ವಾರದಿಂದ ಹೋಗಬೇಕು.
ಅದು ಯೋಗಿಗಳು, ಸಾಧುಗಳು, ಋಷಿಮುನಿಗಳಿಂದ ಮಾತ್ರ ಸಾಧ್ಯ, ಸರ್ವಸಾಧಾರಣ ಮನುಷ್ಯರಿಂದ ಸಾಧ್ಯ ಇಲ್ಲ. ಅರ್ಥ ಆಯ್ತಲ್ವ? ಹುಟ್ಟುವಾಗ ಹೇಗೆ ಹತ್ತನೇ ದ್ವಾರದ ಜೊತೆಗೆ ನಾವು ಹುಟ್ಟಿದೆವೋ, ಸಾಯುವಾಗ ಕೂಡ ಅದೇ ಹತ್ತನೇ ದ್ವಾರದಲ್ಲಿ ನಾವು ಮೇಲಕ್ಕೆ ಹೋಗಬೇಕು ಅಂತೇಳಿ ಅರ್ಥ. ಅದು ವಿಜಯದಶಮಿ. ಅರ್ಥ ಆಯ್ತು ಹೇಳೋದು? ಇನ್ನು ಒಂಬತ್ತು ದ್ವಾರಗಳಿಗೆ ಸಂಬಂಧಪಟ್ಟ ವಿಚಾರ ಅದು ನವರಾತ್ರಿ ಅಂತ ಹೇಳಿದರೆ. ಅರ್ಥ ಆಯ್ತಲ್ವ? ನಮ್ಮ ಮನುಷ್ಯನ ದೇಹದಲ್ಲಿರುವ ಒಂಬತ್ತು ದ್ವಾರ. ಈ ಒಂಬತ್ತು ದ್ವಾರವನ್ನು ಯಾವಾಗ ನಾವು ಮುಚ್ಚಿಕೊಳ್ತೇವೋ ಆವಾಗ ನಮ್ಮ ಒಳಗಿನ ಆತ್ಮದರ್ಶನ ನಮಗೆ ಆಗ್ತದೆ. ಅದಕ್ಕೆ ನವರಾತ್ರಿ ಆತ್ಮ ಸಾಕ್ಷಾತ್ಕಾರ ಆಗ್ತದೆ, ಸತ್ಯದ ದರ್ಶನ ಆಗ್ತದೆ. ಒಂಬತ್ತು ದ್ವಾರವನ್ನು ಮುಚ್ಚಬೇಕು. ಆ ಒಂಬತ್ತು ದ್ವಾರವನ್ನು ಮುಚ್ಚಿದರೆ ನಾವು ಯಾರು ಅಂತ ನಮಗೆ ಅರ್ಥ ಆಗ್ತದೆ, ನಮ್ಮೊಳಗೆ ಯಾರಿದ್ದಾರೆ ಅಂತ ಅರ್ಥ ಆಗ್ತದೆ, ಪ್ರಪಂಚದಲ್ಲಿ ನಮಗೇನು ಕೆಲಸ ಅಂತ ಅರ್ಥ ಆಗ್ತದೆ, ಪರಮಾತ್ಮ ಏನು ಅಂತ ಹೇಳಿದರೆ ಅರ್ಥ ಆಗ್ತದೆ. ಈ ಎಲ್ಲ ವಿಚಾರಗಳು ಅಮ್ಮನ ಗರ್ಭದಲ್ಲಿರುವಾಗ ನಮಗೆ ಅರ್ಥ ಆಗ್ತಾ ಇತ್ತು. ಪರಮಾತ್ಮ ಅಂದರೆ ಯಾರು, ನಾನು ಯಾಕೆ ಬೇಕಾಗಿ ಬರ್ತೇನೆ, ನನ್ನ ಕೆಲಸ ಏನು, ನನ್ನ ಪೂರ್ವಜನ್ಮ ಅಂದರೆ ಏನು, ಎಲ್ಲ ವಿಚಾರಗಳು ಅಮ್ಮನ ಗರ್ಭದಲ್ಲಿರುವಾಗ ನಮಗೆಲ್ಲವೂ ಅರ್ಥ ಆಗ್ತಾ ಇತ್ತು. ಪ್ರತಿಯೊಂದು ಮಗುವಿಗೂ ಅದು ಅರ್ಥ ಆಗ್ತದೆ. ಯಾವಾಗ ಅಮ್ಮನ ಗರ್ಭದಿಂದ ಹೊರಗೆ ಬರ್ತದೋ ಆವಾಗ ಮಾಯ ಅಂಟಿಕೊಳ್ತದೆ, ಎಲ್ಲ ವಿಚಾರಗಳು ಅಂಟಿಕೊಳ್ತದೆ. ಅರ್ಥ ಆಯ್ತಲ್ವ? ಆ ಎಲ್ಲ ವಿಚಾರವನ್ನು ನಾವು ಪುನಃ ಅದೇ ರಾತ್ರಿಯ ಸ್ಥಿತಿಗೆ ಹೋಗಬೇಕು ಅಂತ ಆದರೆ, ಆದರೆ ಕತ್ತಲಿನ ಸ್ಥಿತಿಗೆ ಹೋಗಬೇಕು ಅಂತ ಆದರೆ, ಅಮ್ಮನ ಗರ್ಭದಲ್ಲಿರುವ ನಾವು ಯಾವ ರೀತಿ ಇದ್ದೆವು ಅಂತ ನಾವು ತಿಳಿಬೇಕು ಅಂತ ಆದರೆ ನಮ್ಮ ಈ ಒಂಬತ್ತು ದ್ವಾರವನ್ನು ಮುಚ್ಚಿಕೊಳ್ಬೇಕು. ಈ ಒಂಬತ್ತು ದ್ವಾರವನ್ನು ನಾವು ಮುಚ್ಚಿಕೊಳ್ಳುವಾಗ ನಮ್ಮ ಆತ್ಮದರ್ಶನ ಆಗ್ತದೆ ನಮಗೆ. ಅದಷ್ಟು ಸುಲಭ ಇಲ್ಲ. ಕೋಟಿ ಕೋಟಿ ಜನ್ಮದ ಪುಣ್ಯ ಇರಬೇಕು, ಒಂದು ಗುರುವಿನ ಕೃಪಾ ಆಶೀರ್ವಾದ ಇರಬೇಕು, ಅದಕ್ಕೆ ಗುರುವಿನ ಸೇವೆ ಇರಬೇಕು.
ಖಂಡಿತ.
ಆ ಗುರುವಿನ ಸೇವೆಯ ಮೂಲಕ ಈ ನವದ್ವಾರವನ್ನು ಮುಚ್ಚಬಹುದು ಪ್ರಯತ್ನಪಟ್ಟು. ಅರ್ಥ ಆಯ್ತಲ್ಲ? ಶರಣಾಗತಿಯಾದ ಶಿಷ್ಯನಿಗೆ ಅವನಿಂದ ಮಾತ್ರ ಸಾಧ್ಯ. ಅದೆಷ್ಟು ಕೋಟಿ ಜನ್ಮದ ಪುಣ್ಯ ಇರಬೇಕು ಅಂತ ಹೇಳೋದು. ಅದೆಷ್ಟೋ ಜನ್ಮದಲ್ಲಿ ಅವನ ಜ್ಞಾನವನ್ನು ಪಡೆದು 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 ಬಂದಿರಬೇಕು ಅಂತ ಹೇಳೋದು. ಈ ಸ್ಥಿತಿ ಬರಬೇಕು ಅಂತ ಆದರೆ ಅಷ್ಟು ಸುಲಭದಲ್ಲಿ ಆಗೋದಿಲ್ಲ. ನಮಗೆ ಮೋಕ್ಷವನ್ನು ಕರುಣಿಸಲಿಕ್ಕೆ ಕಾರಣ ತಾಯಿ, ಅಮ್ಮ. ಆದ ಕಾರಣ ನವರಾತ್ರಿ. ಅಮ್ಮ ಇಲ್ಲದಿದ್ದರೆ ನಾವು ಬರಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳೋದು, ಹೌದಲ್ವ?
ಖಂಡಿತ.
ಅಮ್ಮ ಇಲ್ಲದ್ರೆ ನಮಗೆ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಆಗ ನಮ್ಮ ಜನ್ಮಕ್ಕೊಂದು ಮೋಕ್ಷವನ್ನು ಕರುಣಿಸಬೇಕು ಅಂದರೆ ಅಮ್ಮ ಬಹಳ ಮುಖ್ಯ. ಆದ ಕಾರಣ ಇದು ನವರಾತ್ರಿ ಅಂತ ಹೇಳೋದಕ್ಕಿಂತ ಮೋಕ್ಷ ಪೂಜೆ ಅಂತ ಹೇಳ್ಬೋದು. ಅರ್ಥ ಆಯ್ತಲ್ಲ? ತಾಯಿ ಪೂಜೆ ಅಂದರೆ ಮೋಕ್ಷ ಪೂಜೆ, ಶಕ್ತಿ ಪೂಜೆ ಅಂದರೆ ಮೋಕ್ಷ ಪೂಜೆ, ಮೋಕ್ಷ ಪೂಜೆ ಅಂತ ಹೇಳ್ಬೋದು ಇದಕ್ಕೆ. ಎಲ್ಲ ನವರಾತ್ರಿ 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 ಅಂತೇಳಿ ವಿಜೃಂಭಣೆಯಿಂದ ಆಚರಿಸ್ತಾರೆ. ಇದರೊಳಗಿನ ಸತ್ಯ ಏನು ಅಂತೇಳಿ ಯಾರಿಗೂ ಅರ್ಥ ಆಗೋದಿಲ್ಲ. ಇದು ಅರ್ಥ ಆಗಬೇಕು ಅಂತೇಳಿದರೆ ಒಂದು ಸಾಧು ಸಂತರ ಸಂಘ ಮಾಡಬೇಕು, ಒಳ್ಳೆ ಜ್ಞಾನಿಗಳ ಸಂಘ ಮಾಡಬೇಕು, ಅವರ ಸೇವೆ ಮಾಡಬೇಕು, ಅವರ ಜೊತೆ ಏನೋ ಒಂದು ವಿಷಯವನ್ನು ಮಾತಾಡಬೇಕು, ಏನೋ ಒಂದು ವಿಚಾರ ಮಾತಾಡಬೇಕು. ಆಗ ಎಲ್ಲ ವಿಚಾರ ಬರ್ತದೆ ಅಂತ ಹೇಳೋದು. ಇದೇ ವಿಚಾರ ಅಂದರೆ ಇದೇ ವಿಚಾರ ಬರೋದಿಲ್ಲ, ಇದೇ ವಿಚಾರ ಅಂದರೆ ಯಾವುದೋ ವಿಚಾರ ಬರೋದು, ಯಾವುದೋ ವಿಚಾರ ಅಂದರೆ ಇದೇ ವಿಚಾರ ಬರೋದು. ಹಾಗೆ ಅರ್ಥ ಆಗ್ತಾ ಹೇಳೋದು?
ಹೌದು.
ಹಾಗೆ Navaratri ಅಂದರೆ ಬಹಳ ಶ್ರೇಷ್ಠವಾದ ವಿಚಾರ. ಎಲ್ಲವೂ ಉಂಟು ನವರಾತ್ರಿಯಲ್ಲಿ ಅಲ್ವಾ? ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟುಂಟು. ಎಲ್ಲ ದೇವರುಗಳನ್ನು ಹೇಳಿದ್ದಾರೆ ಇದರಲ್ಲಿ, ಎಲ್ಲ ಶಕ್ತಿಯನ್ನು ಬೇರೆ ಬೇರೆ ರೂಪದಲ್ಲಿ ಹೇಳಿದ್ದಾರೆ ಅಲ್ವಾ? ಏನೆಲ್ಲ ಹೇಳಿದ್ದಾರೆ? ಶೈಲಪುತ್ರಿ ಅಂತ ಹೇಳಿದ್ದಾರೆ, ಬ್ರಹ್ಮಚಾರಿಣಿ ಅಂತ ಹೇಳಿದ್ದಾರೆ, ಚಂದ್ರಘಂಟ ಅಂತ ಹೇಳಿದ್ದಾರೆ ಅಲ್ವಾ? ಕೂಷ್ಮಾಂಡ ಅಂತ ಹೇಳಿದ್ದಾರೆ, ಶಕ್ತಿ ಅಂತ ಹೇಳಿದ್ದಾರೆ, ಕಾಳಿ ಅಂತ ಹೇಳಿದ್ದಾರೆ, ಸಿದ್ಧಿ ಅಂತ ಹೇಳಿದ್ದಾರೆ, ಅನೇಕ ರೀತಿಯಲ್ಲಿ ಹೇಳಿದ್ದಾರೆ ಅವರವರ ಜ್ಞಾನಕ್ಕೆ ಸಂಬಂಧಪಟ್ಟು. ಇಲ್ಲಿ ಆತ್ಮಜ್ಞಾನದ ವಿಚಾರ ಮಾತಾಡೋದು, ಅರ್ಥ ಆಯ್ತಲ್ವ? ಬಹಿರಂಗದ ವಿಚಾರ ಇಲ್ಲಿ ಮಾತಾಡೋದು, ಇಲ್ಲಿ ಅಂತರಂಗದ ವಿಚಾರ ಮಾತಾಡೋದು. ಅಂತರಂಗದಲ್ಲಿ ಇರುವ ವಿಚಾರ ಅದು ಬಹಿರಂಗವಾಗಬೇಕು ಅಂತ ಹೇಳೋದು, ಅರ್ಥ ಆಯ್ತಾ? ಪುರಾಣದಲ್ಲಿ ಈ ಪೂಜೆಯಲ್ಲಿ ಅನೇಕ ರೀತಿಯಲ್ಲಿ ಅಮ್ಮನನ್ನು ವರ್ಣಿಸಿದ್ದಾರೆ, ಅರ್ಥ ಆಯ್ತಲ್ವ? ಅನೇಕ ರೀತಿಯಲ್ಲಿ ವರ್ಣಿಸಿದ್ದಾರೆ ಅಮ್ಮನನ್ನು. ಅದು ಬೇಡ ನಮಗೆ. ನಮಗೆ ಬೇಕಾದ್ದೇನು? ಇದರ ಒಳಗಿನ ಸತ್ಯ ಏನು, ಇದರೊಳಗಿನ ನಿಗೂಢ ಏನು, ಅಮ್ಮನನ್ನು ಯಾಕೆ ಬೇಕಾಗಿ ಪೂಜೆ ಮಾಡಲಿಕ್ಕೆ ಹೇಳಿದ್ದಾರೆ, ಇದರ ಸತ್ಯ ಬೇಕಾದ್ದು, ಇದರ ನಿಗೂಢತೆ ಬೇಕಾದ್ದು, ಇದರ ಮರ್ಮ ಬೇಕಾದ್ದು. ಇದರ ಮರ್ಮವನ್ನು ನಾವು ಹುಡುಕುವಾಗ ಬೇರೆ ಏನಲ್ಲ, ಆತ್ಮ ಸಾಕ್ಷಾತ್ಕಾರ ಪೂಜೆ, ನವರಾತ್ರಿ ಪೂಜೆ ಅಂತ ಹೇಳಿದರೆ. ಯಾರೊಬ್ಬ ಅಮ್ಮನನ್ನು ಪೂಜ್ಯನೀಯ ಭಾವನೆಯಿಂದ ಗೌರವದಿಂದ ಪೂಜಿಸ್ತಾನೋ ಅವನ ಜೊತೆ ಅಮ್ಮ, ಆ ತಾಯಿ ಶಕ್ತಿ, ಜಗನ್ಮಾತೆ ಎಲ್ಲ ವಿಷಯದಲ್ಲಿ ಸಹಕಾರಿಯಾಗಿರ್ತಾಳೆ. ಪ್ರತಿಯೊಂದು ವಿಚಾರದಲ್ಲಿ ಏನು ಬೇಕು ಅದನ್ನು ಕರುಣಿಸುವಂಥ ಶಕ್ತಿ ತಾಯಿಗೆ ಉಂಟು. ಆ ತಾಯಿಯನ್ನು ಎಲ್ಲೆಲ್ಲಿ ನೋಡಬೇಡಿ, ನಿಮ್ಮ ಹೆತ್ತ ತಾಯಿಯಲ್ಲಿ ನೋಡಿ, ಅಲ್ಲ ನಿಮ್ಮ ಹೆಂಡತಿಯಲ್ಲಿ ನೋಡಿ, ಅಲ್ಲ ನಿಮ್ಮ ಮಕ್ಕಳಲ್ಲಿ ನೋಡಿ. ನಿಮಗೆ ಹೆಣ್ಣು ಮಕ್ಕಳಿದ್ರೆ ಅದೇ ತಾಯಿಯನ್ನು ನೋಡಿ, ಆ ಹೆಣ್ಣು ಮಕ್ಕಳಲ್ಲಿ ಏನಾಗೋದಿಲ್ಲ. ನಿಮ್ಮ ಹೆಂಡತಿಯಲ್ಲಿ ಆ ತಾಯಿಯನ್ನು ನೋಡಿ, ಆ ಶಕ್ತಿಯನ್ನು ನೋಡಿ, ಏನಾಗೋದಿಲ್ಲ, ನಿಮಗೆ ಇನ್ನೂ ಸುಲಭ ಆಗ್ತದೆ. ನಿಮ್ಮ ಹೆತ್ತ ತಾಯಿಯಲ್ಲಿ ನೋಡಿ ಆ ಶಕ್ತಿಯನ್ನು, ಆ ಜಗನ್ಮಾತೆಯನ್ನು ಹೆತ್ತ ತಾಯಿಯಲ್ಲಿ ನೋಡಿ. ಜನ್ಮವನ್ನು ಕೊಟ್ಟ ಜಗನ್ಮಾತೆಯೇ ನಿನಗೆ ನಾನು ಶರಣು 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 ಅಂತ ಹೇಳಿ, ಅದು ವರ್ಷ ಪೂರ್ತಿ ಹೇಳಲಿಕ್ಕೆ ಆಗುವುದಿಲ್ಲ, ಆದ ಕಾರಣ ಒಂಬತ್ತು ದಿನ ಆದರೂ ಮಾಡಿ ಅಂತೇಳಿ. ಅದು ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಹೇಳುವಾಗ ಅದಕ್ಕೆ ಬಂದದ್ದು ಎಲ್ಲ ರೂಪಗಳು, ಅದಕ್ಕೆ ಬಂದದ್ದು ಅನೇಕ ರೀತಿಯ ಕತೆಗಳು, ಅದರ ಹಿಂದೆ ಬಂದಂಥ ವಿಚಾರ. ಅರ್ಥ ಆಯ್ತಲ್ವ? ಮಹಿಷಾಸುರ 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 ಯಾರು? ನಮ್ಮ ಒಳಗಿರುವ ಮಹಿಷಾಸುರ, ಅವನನ್ನು ನಾವು ಸಂಹಾರ ಮಾಡಬೇಕು. ಅರ್ಥ ಆಯ್ತಲ್ವ? ಈ Navaratri ಸ್ಟೋರಿಯಲ್ಲಿ ಬರುವಂಥ ವಿಚಾರ ಹೇಗೆ ಹೇಗೆ ಬರ್ತದೆ ಹಾಗೆ ಹೇಗೆ ಮಾತಾಡಿಕೊಂಡು ಹೋಗುವ. ಅರ್ಥ ಆಗ್ತಾ ಹೇಳೋದು? ನಮ್ಮ ಒಳಗಿರುವ ಕಾಮ, ಕ್ರೋಧ, ಮದ, ಲೋಭ, ಮೋಹ, ಮಾತ್ಸರ್ಯಗಳು, ಅರ್ಥ ಆಯ್ತಲ್ವ? ಈ ದೊಡ್ಡ ಗಾತ್ರವಾಗ್ತದೆ ಅಂತ ಹೇಳೋದು. ಬೆಳೀತಾ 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 ಎತ್ತರದ ಗಾತ್ರವಾಗ್ತದೆ ಅದು. ಅರ್ಥ ಆಯ್ತಲ್ಲ? ಮಹಿಷಾಸುರ ಮನಸ್ಸಿನ ಅಸುರ ಅವನು. ಅರ್ಥ ಆಯ್ತಲ್ಲ? ಮನಸ್ಸಿಗೆ ಭಾಳ ಡೇಂಜರ್ ಅವನು. ಮನಸ್ಸನ್ನು ಏನೆಲ್ಲ ಮಾಡಿಬಿಡ್ತಾನವ. ಅರ್ಥ ಆಯ್ತಲ್ಲ? ಒಂದು ವಿಚಾರ, ಮನಸ್ಸಿನಲ್ಲಿರುವ ಎಲ್ಲ ಕೆಟ್ಟದು, ಕಲ್ಮಶ. ಮನಸ್ಸಿನಲ್ಲಿ ಎಷ್ಟು ಕಲ್ಮಶ ಉಂಟು, ಎಷ್ಟು ಕೆಟ್ಟದುಂಟು, ಅದೆಲ್ಲ ಮಹಿಷಾಸುರ ಅಂತ ಹೇಳೋದು. ಇನ್ನು ರಕ್ತ ಬೀಜಾಸುರ ಅಂತ ಎಲ್ಲ ಬರ್ತದೆ ಅಲ್ವಾ? ಈ ಕಾಮ, ಕ್ರೋಧ, ಮದ, ಲೋಭ, ಮೋಹ ಎಷ್ಟು ನಾವು ಸುಟ್ಟರೂ ಕೂಡ, ಎಷ್ಟು ನಾವು ಇದು ಮಾಡಿದರೂ ಕೂಡ ಅದು ಯಾವುದೋ ಒಂದು ರೀತಿಯಲ್ಲಿ ಹುಟ್ಟುತ್ತದೆ ಅಂತ ಹೇಳೋದು. ಪುನಃ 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 ಅದು ಹುಟ್ಟಿಕೊಂಡು ಬರ್ತದೆ ಅಂತ ಹೇಳೋದು.
ಅದು ಹುಟ್ಟದೇ ಇರಬೇಕು. ಅರ್ಥ ಆಯ್ತಲ್ವ?
ನಮ್ಮಲ್ಲೇ ಹುಟ್ಟೋದನ್ನು ನಾವೇ ಅಳಿಸ್ಬೇಕು.
ಹಾಂ, ನಮ್ಮಲ್ಲಿ ಹುಟ್ಟುವ ಕೆಟ್ಟ ವಿಚಾರಗಳನ್ನೆಲ್ಲ ನಾವೇ ಅಳಿಸಬೇಕು.
ಹುಟ್ಟುವುದನ್ನು
ಆದರೆ ತತ್ವ ಪೂಜೆ ನವರಾತ್ರಿ ಪೂಜೆ ಅಂತ ಹೇಳೋದು. ಈ ತಾಯಿ ಜಗನ್ಮಾತೆ ಎಲ್ಲ ಸ್ಥಿತಿಗಳೆಲ್ಲವೂ ಅದು ನಮ್ಮ ಒಳಗಿರುವ ವಿಚಾರಗಳು. ಅದನ್ನು ನಾವು ಸ್ವಲ್ಪ ಅರ್ಥ ಮಾಡಿಕೊಳ್ಬೇಕು ಅಂತ ಹೇಳೋದು. ಯಾವುದೇ ದೇವಿ ಆದರೂ ಸರಿ, ಶಿವ ಆದರೂ ಸರಿ, ವಿಷ್ಣು ಆದರೂ ಸರಿ, ಗೋವಿಂದ ಆದರೂ ಸರಿ, ರಾಮ ಆದರೂ ಸರಿ, ಕೃಷ್ಣ ಆದರೂ ಸರಿ, ಯಾರಾದರೂ ಸರಿ, ಇದು ಎಲ್ಲವೂ ಮನುಷ್ಯನ ಒಳಗಿರುವ ವಿಚಾರಗಳು. ಇದು ಮನುಷ್ಯನನ್ನು ರೆಡಿ ಮಾಡಲಿಕ್ಕಿರುವಂಥ ವಿಚಾರಗಳು, ಮನುಷ್ಯನಿಗೆ ಸತ್ಯದ ಮಾರ್ಗವನ್ನು ತಿಳಿಸಿಕೊಡುವ ಪೂಜೆ ಪುನಸ್ಕಾರಗಳು, ಶಾಸ್ತ್ರ ಸಂಪ್ರದಾಯಗಳು ಎಲ್ಲದಕ್ಕೂ ಅಡಗಿದೆ. ಆರೋಗ್ಯಕ್ಕೂ ಅಡಗಿದೆ, ಮನಸ್ಥಿತಿಗೂ ಅಡಗಿದೆ, ವ್ಯಾಪಾರಕ್ಕೂ ಅಡಗಿದೆ, ಪ್ರೀತಿಗೂ ಅಡಗಿದೆ, ಧೈರ್ಯಕ್ಕೂ ಅಡಗಿದೆ. ಈ ಪ್ರಪಂಚದಲ್ಲಿ ಎಷ್ಟು ವಿಚಾರಗಳುಂಟು ಅಷ್ಟು ವಿಚಾರಗಳು ಸನಾತನ ಧರ್ಮದಲ್ಲಿ ಹಿಂದೂ ಶಾಸ್ತ್ರದ ಪ್ರಕಾರ ಎಲ್ಲ ಪೂಜೆ ಪುನಸ್ಕಾರದ ಒಳಗೆ ನಿಗೂಢ ನಿಗೂಢವಾಗಿ ಹೇಳಲ್ಪಟ್ಟಂಥ ವಿಚಾರಗಳು. ಮನುಷ್ಯನ ಯಶಸ್ಸಿಗೆ ಏನೆಲ್ಲ ಬೇಕು, ಮನುಷ್ಯನ ಜೀವನಕ್ಕೆ ಏನೆಲ್ಲ ಬೇಕು, ಮನುಷ್ಯ ಏನೆಲ್ಲ ಮಾಡಿದರೆ ಒಳ್ಳೆಯದಾಗ್ತಾನೆ, ಎಲ್ಲ ವಿಚಾರವನ್ನು ನಮ್ಮ ಋಷಿಮುನಿಗಳು ತುಂಬ ಸುಲಭವಾಗಿ ನಮಗೆ ಹೇಳಿಕೊಟ್ಟರು. ನಾವು ಡಾಮ್ ಡೂಮ್ ಡೀಮ್ ಅಂತೇಳಿ ಯಾವುದ್ಯಾವುದೋ ರೀತಿಯಲ್ಲಿ ಪೂಜೆಯನ್ನು ಮಾಡಿ ಏನೇನು ಮಾಡಿ ಪೂಜೆಯನ್ನು ಒಂಬತ್ತು ದಿನವನ್ನು ಕಳೀತೇವೆ. ಆ ಒಂಬತ್ತು ದಿನವನ್ನು ಬಹಳ ಪವಿತ್ರ ಭಾವನೆಯಿಂದ ಕಳಿ. ವರ್ಷ ಪೂರ್ತಿ ನಿನಗೆ ಅಮ್ಮನನ್ನು ಪೂಜೆ ಮಾಡಲಿಕ್ಕಾಗದ್ರೆ ಒಂಬತ್ತು ದಿನದಲ್ಲಿ ಒಂದು ದಿನ ಆದರೂ ಪೂಜೆ ಮಾಡು. ಆ ಸತ್ಯವನ್ನು ಹೇಳಿಕೊಟ್ಟದ್ದು. ಒಂದು ದಿನ ಆದರೂ ನಿನ್ನ ಹೆಂಡತಿಯನ್ನು ದೇವರಾಗಿ ನೋಡು, ಒಂದು ದಿನ ಆದರೂ ನಿನ್ನ ಆ ಹೆಣ್ಣು ಮಗುವನ್ನು ತಾಯಿ ಜಗನ್ಮಾತೆಯಾಗಿ ನೋಡು ಎಂಬ ಸತ್ಯವನ್ನು ಹೇಳಿಕೊಟ್ಟದ್ದು ಈ ನವರಾತ್ರಿ ಪೂಜೆ. ಆದ ಕಾರಣ ಆ ದೇವರ ಮುಂದೆ ಇಟ್ಟು ಅನೇಕ ದಾನ ಧರ್ಮ ಅದೆಲ್ಲ ಮಾಡ್ತಾರೆ. ಅನೇಕರಿಗೆ ಅನ್ನದಾನ ಮಾಡ್ತಾರೆ, ವಸ್ತ್ರದಾನ ಮಾಡ್ತಾರೆ, ವಿದ್ಯಾದಾನ ಮಾಡ್ತಾರೆ, ಅನೇಕ ರೀತಿಯಲ್ಲಿ ಮಾಡ್ತಾರೆ. ಏನು ಇಲ್ಲದವರು ಒಂದು ಒಂಬತ್ತು ದಿನ ಒಂದು ದೇವಿಯ ಒಂದು ಪೂಜೆ ಮಾಡ್ತಾರೆ, ಪಾರಾಯಣ ಮಾಡ್ತಾರೆ, ಬಂದವರಿಗೆ ಊಟ ಹಾಕ್ತಾರೆ, ಏನೋ ಒಂದು ಮಾಡ್ತಾರೆ. ಅದು ಇನ್ನೂ ಆಗೋದಿಲ್ವಾ, ಏನು ಮಾಡ್ತಾರೆ? ಹಾಂ, ಅವರ ಪಾಡಿಗೆ ಅವರು ಸಣ್ಣ ಒಂದು ರೀತಿಯಲ್ಲಿ ಏನೋ ಒಂದು ಪೂಜೆ ಮಾಡ್ತಾ ಬರ್ತಾ ಇದ್ದಾರೆ. ಇದು ಎಲ್ಲ ಕಡೆ ಮಾಡ್ತಾ ಬರ್ತಾ ಇರುವಂಥ ವಿಚಾರ. ಯಾವುದು ಈ ನವರಾತ್ರಿ ಪೂಜೆ ಯಾಕೆ ಮಾಡ್ತಾರೆ ಏನಂತ ಗೊತ್ತಿಲ್ಲ, ಮಾಡ್ತೇವೆ ಅಷ್ಟೇ. ಒಟ್ಟಿನಲ್ಲಿ ಈ ಪೂಜೆಯ ನಿಗೂಢ ಅರ್ಥ ಏನು ಅಂತ ಹೇಳಿದರೆ, ತಾಯಿಯನ್ನು ಪೂಜಿಸು. ಯಾಕೆ ಬೇಕಾಗಿ ಪೂಜಿಸಬೇಕು? ಆ ನಮಗೆ ಜನ್ಮವನ್ನು ಕರುಣಿಸಿದವಳು, ಈ ಪ್ರಪಂಚವನ್ನು ತೋರಿಸಿಕೊಟ್ಟವಳು, ಈ ಪ್ರಪಂಚದಲ್ಲಿ ಏನೆಲ್ಲ ಉಂಟು ಎಲ್ಲ ವಿಷಯವನ್ನು ತಿಳಿಸಿಕೊಟ್ಟವಳು. ಈ ಪ್ರಪಂಚದಿಂದ ನೀನು ಹೇಗೆ ಪುನಃ ನೀನು ಮುಕ್ತಿ ಹೊಂದಬೇಕು, ಆ ಮೋಕ್ಷವನ್ನು ಕಂಡುಕೊಳ್ಬೇಕು ಅಂತ ಹೇಳುವಳು ಕೂಡ ಅದೇ ತಾಯಿ. ನಿನಗೆ ಏನು ಬೇಕು ಅದನ್ನು ಅವಳು ಕೊಡ್ತಾಳೆ ಅಂತ ಹೇಳೋದು ತಾಯಿ. ನಿನ್ನ ತಾಯಿಯನ್ನು ಗೌರವಿಸು, ಅವಳಿಗೆ ಪೂಜಿಸು, ಅವಳಿಗೆ ಶರಣಾಗತಿಯಾಗು, ನಿನಗೆ ಏನು ಬೇಕು ಅದನ್ನು ಕೊಡ್ತಾಳೆ. ತಾಯಿಗೆ ಅಡ್ಡ ಬಿದ್ದ ಕೂಡಲೇ, ತಾಯಿಗೆ ಶರಣಾಗತಿ ಆದ ಕೂಡಲೇ ಎಲ್ಲ ಬಿಟ್ಟು ಬಿಡಬೇಕು ಅಂತ ಅರ್ಥ ಅಲ್ಲ. ಮನುಷ್ಯನ ಆಸೆಯನ್ನು ಪರಿಪೂರ್ಣಗೊಳಿಸ್ತಾಳೆ ತಾಯಿ. ಈ ಪ್ರಪಂಚದ ಸಕಲ ಐಶ್ವರ್ಯವನ್ನು ನಿನ್ನ ಕಾಲಿನ ಬುಡದಲ್ಲಿ ತಂದಾಕ್ತಾಳೆ ಅವಳು. ನಿನಗೆ ಯಾವಾಗಲೂ ಸೇಫ್ಟಿಯಾಗಿರ್ತಾಳೆ ಅವಳು. ಹೆಣ್ಣು ಅಂತ ಹೇಳಿದರೆ ಅವಳನ್ನು ಪೂಜಿಸ್ಲಿಕ್ಕೆ ಕಲಿ, ಅವಳಿಗೆ ಗೌರವಿಸ್ಲಿಕ್ಕೆ ಕಲಿ, ಅವಳನ್ನು ತಲೆಯ ಮೇಲೆ ಇಡಲಿಕ್ಕೆ ಕಲಿ, ಎತ್ತರದ ಸ್ಥಾನದಲ್ಲಿ ಇಡಲಿಕ್ಕೆ ಕಲಿಬೇಕು ಪ್ರತಿಯೊಬ್ಬರು. ಆಗ ಯಾವ ಶಕ್ತಿಯಿಂದಲೂ ಯಾರಿಂದಲೂ ಏನು ಮಾಡಲಿಕ್ಕಾಗೋದಿಲ್ಲ. ಎಂಥದೇ ಸ್ಟ್ರಾಂಗ್ ಒಂದು ವ್ಯಕ್ತಿ ಬಂದರೂ ಕೂಡ, ಒಂದು ಅಸುರ ಶಕ್ತಿಯೇ ಬಂದರೂ ಕೂಡ, ಅರ್ಥ ಆಯ್ತಲ್ವ? ಒಂದು ತಾಯಿ ನಮ್ಮ ಜೊತೆಗೆ ಇದ್ದಾಳೆ ಅಂತ ಹೇಳಿದರೆ ನಮ್ಮನ್ನು ಮುಟ್ಟಲಿಕ್ಕೆ ಸಾಧ್ಯನೇ ಇಲ್ಲ. ಇದೆಲ್ಲ ಈ ಪೂಜೆಯ ಒಳಗಿರುವ ಸತ್ಯಗಳು. ಅರ್ಥ ಆಯ್ತಲ್ವ? ಆ ತಾಯಿಯನ್ನು ಪೂಜಿಸಿದರೆ ಹೇಳುದು, ಆ ತಾಯಿಯನ್ನು ಗೌರವಿಸಿದರೆ ಹೇಳುದು ನಾನು. ಆ ತಾಯಿಯನ್ನು ಅಷ್ಟು ಎತ್ತರ ಸ್ಥಾನದಲ್ಲಿ ಇಟ್ಟರೆ ಉಂಟಲ್ವಾ, ಜನ್ಮ ಸಾರ್ಥಕ. ಏನೆಲ್ಲ ಬೇಕು ಎಲ್ಲ ಅವಳೇ ಕೊಡ್ತಾಳೆ. ಇದಷ್ಟು ಸುಲಭ ಅಲ್ಲ, ಇದು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು. ಇದರ ತತ್ವವನ್ನೆಲ್ಲ ಹೇಳಿಕೊಡ್ತಾ ಉಂಟು ನವರಾತ್ರಿ ಪೂಜೆ ಅಂತ ಹೇಳುದು ನಾನು. ಅರ್ಥ ಆಗ್ತಾ ಹೇಳುದು? ಹೋಗಬೇಕು, ಇನ್ನೂ ಒಳಗೆ ಹೋಗಬೇಕು. ಏನೆಲ್ಲ ಉಂಟು, ಆಯುಧ ಪೂಜೆ ಉಂಟು ಅದರೊಳಗೆ ಅಲ್ವಾ? ಒಂಬತ್ತು ತಿಂಗಳು ನಮ್ಮನ್ನು ಹೊತ್ತುಕೊಂಡು, ಗರ್ಭದಲ್ಲಿ ಹೊತ್ತುಕೊಂಡು ಎಲ್ಲ ಕೆಲಸ ಕಾರ್ಯಗಳು ಮಾಡುವಳಿಗೆ ಆಯುಧ ಬೇಕಲ್ವ? ಆಯುಧ ಇದ್ದರೆ ತಾನೆಲ್ಲ ಆಗೋದು. ಒಂದು ಮನೆಯೊಳಗೆ ಎಷ್ಟು ಆಯುಧ ಉಂಟು, ಒಂದು ಅಡುಗೆ ಕೋಣೆ ಒಳಗೆ, ಹಾಂ, ಅದರಲ್ಲಿ ಕೂಡ ಅವಳು ಕೆಲಸ ಮಾಡ್ತಾಳಲ್ವ? ಒಂದು ಅಡುಗೆ ಮಾಡ್ತಾಳೆ, ಕ್ಲೀನ್ ಮಾಡ್ತಾಳೆ, ಗುಡಿಸ್ತಾಳೆ, ಪಾತ್ರೆ ತೊಳಿತಾಳೆ, ಎಲ್ಲ ಮಾಡ್ತಾಳೆ ಈ ಮಗುವನ್ನು ಗರ್ಭದಲ್ಲಿ ಇಟ್ಟುಕೊಂಡು. ಹಾಂ, ಸೂಕ್ಷ್ಮವಾಗಿ ಮನೆ ಒಳಗೆ ತಗೊಂಡ್ರೆ ಹೇಳುವ ವಿಚಾರ. ಅದೇ ರೀತಿ ಸೂಕ್ಷ್ಮವಾಗಿ ತಗೊಂಡ್ರೆ ಈ ದೇವರನ್ನೆಲ್ಲ ಪೂಜಿಸುವ ಮುಂಚೆ, ಈ ವಿಗ್ರಹಗಳೆಲ್ಲ ಪ್ರಪಂಚಕ್ಕೆ ಬರುವ ಮುಂಚೆ ಮನುಷ್ಯರು ಪೂಜಿಸಿದ್ದು ಯಾವುದನ್ನು? ಆಯುಧವನ್ನು. ನಮ್ಮ ರಕ್ಷಣೆಗೆ ಬೇಕಾಗಿರುವಂಥ ವಿಚಾರ ಇದು ಅಂತ ಸತ್ಯವನ್ನು ತಿಳಿದುಕೊಂಡ್ರು ಅವರು. ಒಂದು ಮರದಿಂದ ಒಂದು ಗೆಲ್ಲು ತೆಗೆದರು, ಅದರಲ್ಲಿ ರಕ್ಷಣೆಗೆ ಬೇಕಾಗಿ ಒಂದು ಈಟಿಯನ್ನು ಮಾಡಿದರು ಕಾಡಿನಲ್ಲಿರುವಾಗ. ಇನ್ನು ಕೆಲವು ಕಲ್ಲುಗಳಲ್ಲಿ ಚೂಪಾದ ಒಂದು ಆಯುಧದ ಹಾಗೆ ಮಾಡಿದರು, ಅವರವರ ರಕ್ಷಣೆಗೆ ಬೇಕಾಗಿ, ಕಾಡು ಮೃಗಗಳಿಂದ ತಪ್ಪಿಸಿಕೊಳ್ಳಬೇಕು. ಆಗ ಇದು ನಮ್ಮ ರಕ್ಷಣೆ ಮಾಡಲಿಕ್ಕಿರುವಂಥ ವಿಚಾರ ಅಂತೇಳಿ ಆಯುಧಕ್ಕೊಂದು ಗೌರವವನ್ನು ಕೊಟ್ಟರು. ಅರ್ಥ ಆಗ್ತಾ ಹೇಳೋದು? ಪ್ರತಿಯೊಬ್ಬನಿಗೂ ಕೆಲಸ ಮಾಡಬೇಕಾದ್ರೆ ಒಂದು ಆಯುಧ ಬೇಕೇ ಬೇಕು ಅಲ್ವಾ? ಮೊದಲು ಮೊದಲು ಒಂದು ಮಗುವಿಗೊಂದು ಅಕ್ಷರಾಭ್ಯಾಸ ಮಾಡುವಾಗ ಕೊಡುವುದೇನು, ಅದೊಂದು ಆಯುಧ. ಯಾವುದು? ಆ ಪೆನ್ ಎಂಬುದು, ಪೆನ್ಸಿಲ್ ಎಂಬುದು, ಚಾಕು ಎಂಬುದು, ಕಡ್ಡಿ ಅಂತ ಹೇಳ್ತಾ ಇದ್ರು, ಮಣ್ಣಿನ ಕಡ್ಡಿ ಅಂತ ಹಿಂದಿನ ಕಾಲದಲ್ಲಿ. ಅರ್ಥ ಆಯ್ತಲ್ವ? ಅದೊಂದು ಆಯುಧ ಅಲ್ವಾ? ಒಂದು ಪೆನ್ನಿಂದ ಏನೆಲ್ಲ ಮಾಡಲಿಕ್ಕೆ ಆಗ್ತದೆ ಪ್ರಪಂಚದಲ್ಲಿ, ಹಾಂ ಅಲ್ವಾ? ಹಾಂ, ಎಲ್ಲಕ್ಕಿಂತ ದೊಡ್ಡ ಆಯುಧ ಒಂದು ಉಂಟು, ನಾಲಿಗೆ. ಅದಕ್ಕೆ ಸಹ ಪೂಜೆ ಮಾಡು, ನಾಲಿಗೆಯನ್ನು ಪೂಜೆ ಮಾಡು ನೀನು ಯಾವಾಗಲೂ. ನಾ ನಾಲಿಗೆಯಲ್ಲಿ ತಪ್ಪು ಬರಬಾರ್ದು ಅಂತೇಳಿ. ಅದು ಎಲ್ಲ ಎಂಥ ದೊಡ್ಡ ಆಯುಧ. ಹಾಂ, ಆಯುಧ ಅಂದರೆ ಏನು ಅಂತ ತಿಳ್ಕೊಳ್ಳೋದು ನಾವು? ಆಯುಧ ಪೂಜೆ ಅಂತ ಹೇಳ್ತಾರೆ. ಯಾವುದಕ್ಕೆ ಹೇಳಿದ್ದಾರೆ, ಯಾವುದಕ್ಕೆ ಯಾವುದಕ್ಕೆ ಸಂಬಂಧಪಟ್ಟು, ಸಮಯ ಸಂದರ್ಭ ಪರಿಸ್ಥಿತಿಗೆ ಎಲ್ಲವೂ ಬೇಕಾಗ್ತದೆ. ಆಗ ಎಲ್ಲ ಎಂಥ ಮುಖ್ಯವಾದ ಆಯುಧ ಯಾವುದು? ನಾಲಿಗೆ. ಆ ನಾಲಿಗೆ ಎಂಬ ಆಯುಧವನ್ನು ಸರಿಯಾಗಿಟ್ಟುಕೋ. ಆ ನಾಲಿಗೆ ಎಂಬ ಆಯುಧವನ್ನು ನೀನು ಸರಿಯಾಗಿ ಇಟ್ಟರೆ ಯಾವ ರಕ್ತ ಬೀಜಾಸುರ ಕೂಡ ಹುಟ್ಟಲಿಕ್ಕಿಲ್ಲ ಅಂತೇಳಿ ಅರ್ಥ ಅದು. ತಾಯಿ ನಾಲಿಗೆಯನ್ನು ಉದ್ದ ಮಾಡಿ ಮಹಾಕಾಳಿ ಎಲ್ಲ ರಕ್ತವನ್ನು ಕುಡಿದ್ಲು ಅಂತ ಹೇಳ್ತಾರೆ ಅಲ್ವಾ? ಅದಕ್ಕೆ ಏನು ಅರ್ಥ? ಆ ನಾಲಿಗೆಯನ್ನು ಶುದ್ಧವಾಗಿಟ್ಟರೆ ಯಾವುದು ಕೂಡ ಹುಟ್ಟಲಿಕ್ಕೆ ಸಾಧ್ಯ ಇಲ್ಲ.
ಹಾಂ, ದೊಡ್ಡ ಆಯುಧ ಅಲ್ವ ಅದು? ಇದು ಸ್ವಲ್ಪ ನಾವು ಸೂಕ್ಷ್ಮವಾಗಿ ಆಲೋಚನೆ ಮಾಡಬೇಕು. ಹಾಗೆ ನವರಾತ್ರಿಯಲ್ಲಿರುವ ವಿಚಾರ ಎಲ್ಲವೂ ಪವಿತ್ರವೇ. ಇದನ್ನೆಲ್ಲ ಹೇಗೆ ವರ್ಣನೆ ಮಾಡೋದು? ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಯಾಕೆ ತಾಯಿಗೆಷ್ಟು ಗೌರವ ಅಂತೇಳಿ, ಯಾಕೆ ನಮ್ಮ ಋಷಿಮುನಿಗಳು ಹೇಳಿದರು ಅಂತೇಳಿ. ಆಗ ತಾಯಿ ಒಳಗಿರುವ ಗುಣವನ್ನು ತಿಳ್ಕೊಳ್ಳಿ, ಅಮ್ಮನೊಳಗಿರುವ ಗುಣವನ್ನು ತಿಳ್ಕೊಳ್ಳಿ. ಅಮ್ಮ ಎಲ್ಲ ಕೆಟ್ಟದ್ದು ಅಂತ ಹೇಳ್ತಾರೆ, ಅರ್ಥ ಆಯ್ತಲ್ವ? ಇವತ್ತು ಪ್ರಪಂಚದಲ್ಲಿ ಅಮ್ಮಂದ್ರನ್ನು ಕೆಟ್ಟವರು ಅಂತ ಹೇಳ್ತಾರೆ. ಎಲ್ಲ ಗಂಡಸರು ಹೇಳುವುದೇನು, ಅಮ್ಮಂದ್ರು ಯಾರೂ ಸರಿ ಇಲ್ಲ ಅಂತೇಳಿ. ಎಲ್ಲ ಅಮ್ಮಂದ್ರು ಹೇಳುವುದೇನು, ಯಾವ ಗಂಡಸರು ಸರಿ ಇಲ್ಲ ಅಂತೇಳಿ. ಯಾರೂ ಸರಿ ಇಲ್ಲ ಇಲ್ಲಿ ಇವತ್ತಿನ ಪ್ರಪಂಚದಲ್ಲಿ. ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ ಗೊತ್ತಾಗೋದಿಲ್ಲ. ಆದರೆ ಆ ತಾಯಿಯಲ್ಲಿ ಒಂದು ವಿಶೇಷವಾದ ಗುಣ ಉಂಟು. ತಾಯಿಯಲ್ಲಿ ಒಂದು ತಾಯಿ ಸುಮ್ಮನೆ ಕೆಟ್ಟವಳಾಗುವುದಿಲ್ಲ, ಒಂದು ಅಮ್ಮ ಸುಮ್ಮನೆ ಕೆಟ್ಟವಳಾಗುವುದಿಲ್ಲ, ಒಂದು ಹೆಣ್ಣು ಸುಮ್ಮನೆ ಕೆಟ್ಟವಳಾಗುವುದಿಲ್ಲ. ಆದರೆ ಹಿಂದೆ ಒಂದು ಕಾರಣ ಇರ್ತದೆ. ಆ ಕಾರಣ ಯಾರಾಗಿರ್ತಾರೆ ಅಂತೇಳಿ ಅವರವರೇ ಆಲೋಚನೆ ಮಾಡಬೇಕು. ಆ ಕಾರಣ ಯಾರಾಗಿರ್ತಾರೆ? ಕಾರಣ ಏನು ಅವಳಾಗೆ ಆಗಲಿ ಕಾರಣ ಏನೋ ಕಾರಣ ಇರಬೇಕಲ್ಲ ಹಿಂದೆ. ಕಾರಣ ಇಲ್ಲದೆ ಸುಮ್ಮನೆ ಆಗ್ತದ? ನಾನು ಕೇಳೋದು.
ಇನ್ನು ಸಂದರ್ಭ ಯಾವುದೋ ಒಂದು.
ಹಾಂ, ಅದೇ ಹೇಳೋದು. ಒಂದು ಸಲ ಅವಳು ಕಾಳಿ ರೂಪ ತಾಳಿದ್ಲು ಅಂತ ಹೇಳಿದರೆ ಅರ್ಥ ಆಯ್ತಲ್ವ? ಮತ್ತೆ ಅವಳು ನೋಡೋದೇ ಇಲ್ಲ, ಅವಳು ಯಾರನ್ನೂ ನೋಡೋದಿಲ್ಲ ಅವಳು. ಅಂಥ ಸ್ಥಿತಿ ಅಮ್ಮನ ಸ್ಥಿತಿ ಅಂತೇಳಿ. ಕಾಳಿ ರೂಪವನ್ನು ತಾಳಬಾರ್ದಮ್ಮ, ಅರ್ಥ ಆಯ್ತಲ್ವ? ಅಮ್ಮ ಯಾವತ್ತೂ ಕಾಳಿ ರೂಪವನ್ನು ತಾಳಬಾರ್ದು. ಅವಳು ತಾಳಬೇಕಾದ ರೂಪ ಯಾವುದು? ಸೌಮ್ಯ ರೂಪ. ಆ ಸೌಮ್ಯ ರೂಪವನ್ನು ಕೊಡಬೇಕು ಅವಳಿಗೆ ನಾವು ಯಾವಾಗಲೂ. ಆ ಸೌಮ್ಯದಿಂದ ಇರಲಿಕ್ಕೆ ನಾವು ಅವಳ ಜೊತೆಗೆ ಯಾವಾಗಲೂ ನಾವು ಎಲ್ಲ ವಿಷಯದಲ್ಲಿ ಸ್ಪಂದಿಸಬೇಕು ತಾಯಿಗೆ. ಅದು ಹೆಂಡತಿ ಆದರೂ ಸರಿ, ಅಮ್ಮ ಆದರೂ ಸರಿ, ಮಕ್ಕಳಾದರೂ ಸರಿ, ಹೇಗೂ ಹೇಳಿದ್ದೇನೆ, ಈ ಮೂರು ರೀತಿಯಲ್ಲೇ ಬರೋದು ತಾಯಿ. ಅರ್ಥ ಆಯ್ತಲ್ವ? ಗಂಡು ಆದರೂ ಅಷ್ಟೇ, ಒಂದು ಅಪ್ಪನಾಗಿ ಬರಬೇಕು, ಒಂದು ಗಂಡನಾಗಿ ಬರಬೇಕು, ಒಂದು ಮಗನಾಗಿ ಬರಬೇಕು. ಈ ಮೂರರಲ್ಲೇ ಇರೋದು ವಿಚಾರ. ಅರ್ಥ ಆಯ್ತಲ್ವ? ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ ಅಂತೇಳಿ ಈ ಮೂರಕ್ಕೆ ಸಂಬಂಧಪಟ್ಟು ಇದೆ ಅಂತ ಹೇಳೋದು ಮನುಷ್ಯನ ಜೀವನದ ಸ್ಥಿತಿಗತಿಗಳು. ಪ್ರತಿಯೊಬ್ಬನ ಮನುಷ್ಯನ ಜೀವನದ ಸ್ಥಿತಿಗತಿಗಳು ಈ ಮೂರಕ್ಕೆ ಸಂಬಂಧಪಟ್ಟಿದ್ದ ಕಾರಣ ಆ ವಂಶಾಭಿವೃದ್ಧಿಯನ್ನು ಕೂಡ ಹೇಳಿದರು. ಅರ್ಥ ಆಯ್ತಲ್ವ? ತಂದೆಯನ್ನು ಹೇಳಿದರು, ಮಗನನ್ನು ಹೇಳಿದರು, ಮೊಮ್ಮಗನನ್ನು ಹೇಳಿದರು ಅಲ್ವಾ? ಇದೆ ಅಲ್ವಾ?
ಅದೇ ಸುತ್ತುತ್ತಾ ಇರುತ್ತೆ.
ಹಾಂ, ಇದೇ ಸುತ್ತುತ್ತಾ ಇರೋದು ಅಂತ ಹೇಳೋದು. ಇದು ಬಹಳ ಮೂರು ಮುಖ್ಯ ಅಂತ ಹೇಳೋದು. ಅರ್ಥ ಆಗ್ತಾ ಹೇಳೋದು? ಇದು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು ಅಂತ ಹೇಳೋದು. ನವರಾತ್ರಿ ಪೂಜೆಯನ್ನು ಸುಮ್ಮನೆ ಪೂಜೆ ಮಾಡಿದರೆ ಸಾಲದು, ಆ ಪೂಜೆಯ ಸತ್ಯತೆಯನ್ನು ತಿಳಿಬೇಕು. ಪೂಜೆ ಅಂದರೆ ಏನು ಅಂತೇಳಿ, ಮೋಕ್ಷದ ಪೂಜೆ ಅಂತ ಹೇಳ್ಬೋದು ಅದು ನವರಾತ್ರಿ ಅಂತೇಳಿದರೆ. ಹಿಂದೆ ಯಾವುದೋ ಒಂದು ಸಂದೇಶದಲ್ಲಿ ಹೇಳಿದ್ದೇನೆ ನವರಾತ್ರಿ ಬಗ್ಗೆ, ಹೀಗೆ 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 ಅಂತೇಳಿ. ಇವತ್ತಿನ ಸ್ಥಿತಿ ಹೀಗೆ, ಇವತ್ತು ಈ ರೀತಿ, ನಾಳಿನ ಸ್ಥಿತಿ ಹೇಗೆ ಗೊತ್ತಿಲ್ಲ. ಅರ್ಥ ಆಯ್ತಲ್ವ? ಅದು ನಾಳೆ ಹೇಗೆ ಬರ್ತದೆ ಹಾಗೆ ವಿಷಯಗಳು.
ನಾಳಿನ ವಿಷಯಗಳು ನಾಳೆ ಹೇಗೆ ಬರ್ತದೆ ಹಾಗೆ ಕಾಲ ನಿರ್ಣಯ.
ಪ್ರಕೃತಿ ಜೊತೆ ಹೋಗೋದು ಅಂತ.
ಆ ಪ್ರಕೃತಿಯ ಜೊತೆಗೇ ಹೋಗುವುದದು, ಹೋಗ್ತಾನೇ ಇರುವುದದು ಪ್ರಕೃತಿಯ ಜೊತೆ. ಅಷ್ಟು ಸುಲಭವಾಗಿ ಎಲ್ಲ ವಿಷಯವನ್ನು ತಿಳ್ಕೊಳ್ಳಿಕ್ಕೆ ಭಾಳ ಕಷ್ಟ ಉಂಟು ಅಂತ ಹೇಳೋದು. ಎಲ್ಲ ವಿಷಯವನ್ನು ತಿಳ್ಕೊಳ್ಬೇಕು ಅಂತ ಹೇಳಿದರೆ ಅಷ್ಟು ಮೌನವಾಗಿರಬೇಕು. ಎಲ್ಲ ವಿಚಾರದಲ್ಲಿ ಕೂಡ ಮೌನವಾಗಿದ್ದುಕೊಂಡು ತಿಳ್ಕೊಳ್ಬೇಕು. ಮೌನವಾಗಿ ತಿಳಿಯುವುದಕ್ಕೆ ರಾತ್ರಿ ಅಂತ ಹೇಳಿದ್ದು. ರಾತ್ರಿ ರಾತ್ರಿ ಯಾವತ್ತೂ ಮೌನ. ಹೀಗೆ ಮಾತಾಡ್ತಾ ಮಾತಾಡ್ತಾ ವಿಷಯಗಳು ಬರೋದು. ಅರ್ಥ ಆಯ್ತಲ್ವ? ವಿಷಯವನ್ನು ಹುಡುಕಿದರೆ ವಿಷಯ ಸಿಗುವುದಿಲ್ಲ, ವಿಷಯ ಹೋಗ್ತದೆ. ಮಾತಾಡುವಾಗ ವಿಷಯ ಬರ್ತದೆ, ಅದನ್ನು ಹಿಡ್ಕೊಳ್ಬೇಕು. ಅದನ್ನು ಹಿಡ್ಕೊಂಡ್ರೆ ಬುದ್ಧಿಶಾಲಿಗಳು. ಅರ್ಥ ಆಗ್ತಾ? ಇಬ್ಬರು ಮಾತಾಡ್ತಾರೆ ಫ್ರೆಂಡ್ಸ್, ಒಂದು ಗುರು ಶಿಷ್ಯರು ಮಾತಾಡ್ತಾರೆ, ಒಂದು ಗಂಡ ಹೆಂಡತಿ ಮಾತಾಡ್ತಾರೆ, ತಂದೆ ಮಕ್ಕಳು ಮಾತಾಡ್ತಾರೆ. ಅರ್ಥ ಆಗ್ತಾ ಅಲ್ವಾ? ಏನು ಮಾತಾಡ್ತಾರೆ ಅಂತೇಳಿ ಗೊತ್ತಿಲ್ಲ, ಯಾವುದರ ವಿಷಯ ಬಗ್ಗೆ ಮಾತಾಡ್ತಾರೆ ಅಂತ ಗೊತ್ತಿಲ್ಲ. ಯಾವುದೋ ಒಂದು ವಿಷಯ ಬಗ್ಗೆ ಮಾತಾಡ್ತಾರೆ. ಅದರ ನಡುವಿನಲ್ಲಿ ಎಷ್ಟು ವಿಷಯಗಳು ಸೃಷ್ಟಿಯಾಗಿರ್ತದೆ, ಅದು ಏಕೆ ಕೊನೆಗೊಳ್ಳುತ್ತದೆ ಅಂತ ಹೇಳಿ ಮಾತಾಡೋರಿಗೆ ಯಾರಿಗೂ ಗೊತ್ತಿಲ್ಲ. ಎಲ್ಲೆಲ್ಲೆಲ್ಲೆಲ್ಲೆಲ್ಲ ಹೋಗ್ತದೆ ವಿಷಯ, ಹೇಗೆ ಹೇಗೋ ಹೋಗ್ತದೆ. ಎಲ್ಲರಿಗೂ ಪ್ರಕೃತಿ ಸಂಬಂಧಪಟ್ಟೇ ಆಗುವಂಥ ವಿಚಾರ. ಈ ಪಂಚಭೂತಗಳಿಲ್ಲದೆ ಯಾವುದೂ ಇಲ್ಲ. ಅರ್ಥ ಆಗ್ತಾ ಇಲ್ಲ ಹೇಳಿದು? ಆಗ ಪಂಚಭೂತಗಳಿಗೆ ಸಂಬಂಧಪಟ್ಟ ಅಂದರೆ ಪ್ರಕೃತಿಗೆ ಸಂಬಂಧಪಟ್ಟೇ ಬರುವ ವಿಚಾರ ಅಂತ ಹೇಳೋದು. ಪ್ರತಿಯೊಬ್ಬನ ಒಳಗೂ ಪ್ರಕೃತಿಯಿಂದ ಅನೇಕ ವಿಚಾರಗಳು ಬರ್ತದೆ. ಇದನ್ನು ಅವನು ವ್ಯರ್ಥ ಮಾಡ್ತಾನೆ ಅಂತ ಹೇಳೋದು. ಅದನ್ನು ಸರಿಯಾದ ರೀತಿಯಲ್ಲಿ ತಗೊಂಡು ಹೋಗ್ಲಿಕ್ಕೆ ಪ್ರಯತ್ನ ಪಡಬೇಕು ಅಂತ ಹೇಳೋದು. ಯಾವ ವಿಷಯ ಮಾತಾಡುವಾದ್ರಷ್ಟೇ. ಇದೆಲ್ಲ ನವರಾತ್ರಿಯ ಒಳಗೆ ಬಂದಂಥ ವಿಚಾರಗಳು. ಯಾವುದು ಈ ಶಬ್ದಗಳೆಲ್ಲ, ಈಗ ಬಂದ ವಿಷಯಗಳೆಲ್ಲ ನವರಾತ್ರಿಯ ಒಳಗಿನಿಂದ ಬಂದದ್ದು. ಆಗ ಎಲ್ಲವೂ ನವರಾತ್ರಿ ಅಲ್ವಾ ಅಂತ ಹೇಳೋದು. ಆಗ ನವರಾತ್ರಿ ಅಂದ್ರೆ ಏನು? ಮೌನ ಅಂತೇಳಿ. ಮೌನದಿಂದ ಸೃಷ್ಟಿಯಾಗುವುದು ಅಂತ ಹೇಳೋದು. ರಾತ್ರಿ ಅಂದರೆ ಮೌನ. ಆ ಮೌನದಿಂದ ಸೃಷ್ಟಿಯಾಗುವಂಥ ವಿಚಾರ. ಮೌನದಲ್ಲಿ ಆಗುವ ಸೃಷ್ಟಿ ಶುದ್ಧವಾಗಿರಬೇಕು ಅಂತ ಹೇಳೋದು. ಅರ್ಥ ಆಗ್ತಾ ಹೇಳೋದು? ಯಾಕೆ ನವರಾತ್ರಿ ಅಂತ ಹೇಳಿದ್ರು, ರಾತ್ರಿ ಅಂತ ಹೇಳಿದರು? ರಾತ್ರಿ ಯಾವತ್ತೂ ಮೌನವೇ, ಅಲ್ಲಿ ಸೃಷ್ಟಿಯಾಗುವುದು. ಈ ಪ್ರಪಂಚ ಸೃಷ್ಟಿಯಾದ್ದು ಕೂಡ ರಾತ್ರಿಯಿಂದಲೇ, ಈ ಬ್ರಹ್ಮಾಂಡ ಸೃಷ್ಟಿಯಾದ್ದು ಕೂಡ ರಾತ್ರಿಯಿಂದಲೇ, ಕತ್ತಲಿನಿಂದ ಬೆಳಕಾದ್ದು. ಅರ್ಥ ಆಗ್ತಾ ಹೇಳೋದು? ಆಗ ಮೂಲ ಶಕ್ತಿಯನ್ನು ಹೇಳಿದಂಥ ವಿಚಾರ. ಆ ಮೂಲ ಶಕ್ತಿಗೆ ಕೊಟ್ಟಂಥ ಸ್ಥಿತಿ ಅದು. ಯಾರಿಗೆ? ಲಕ್ಷ್ಮೀ, ಸರಸ್ವತಿ, ದುರ್ಗೆಗೆ ಕೊಟ್ಟಂಥ ಸ್ಥಿತಿ. ಒಂಬತ್ತು ದಿನವನ್ನು, ಲಕ್ಷ್ಮಿಗೆ ಮೂರು ದಿನವನ್ನು, ಸರಸ್ವತಿಗೆ ಮೂರು ದಿನವನ್ನು, ದುರ್ಗೆಗೆ ಮೂರು ದಿನವನ್ನು. ಇದರಲ್ಲಿ ಅನೇಕ ರೀತಿಯಲ್ಲಿ ಭಾಗ ಮಾಡಿದ್ದಾರೆ. ಒಂಬತ್ತು ದಿನಕ್ಕೆ ಒಂಬತ್ತು ರೀತಿಯಾಗಿ, ಅದು ಬೇರೆ ವಿಚಾರ. ಅದು ಮೂರು ಮೂರು ಮೂರೇ ಬರಬೇಕದು. ಅರ್ಥ ಆಗ್ತಲ್ಲ ಹೇಳಿದ್ದು? ಆ ಕೊನೆಗೆ ಆ ಮೌನದಿಂದ ಹೊರಗೆ ಬರುವುದು ಶಬ್ದ. ಈ ಪ್ರಪಂಚ, ಈ ಬ್ರಹ್ಮಾಂಡ ಸೃಷ್ಟಿಯಾಯಿತು ಅಂತ ಅರ್ಥ. ಅರ್ಥ ಆಗ್ತಾ ಹೇಳೋದು? ಆ ಬ್ರಹ್ಮಾಂಡ ಸೃಷ್ಟಿಯಾದ ದಿನವನ್ನು ವಿಜಯದಶಮಿ ಅಂತ ಹೇಳುದು ಸೈನ್ಸಿನಲ್ಲಿ ಹೇಳುವುದಾದರೆ.
ಅದಕ್ಕಿಂತ ಮುಂಚೆ ಮೌನವಾಗಿತ್ತು, ಕತ್ತಲಾಗಿತ್ತು. ಆ ದಶಮಿ ದಿನ ಹೊರಗೆ ಬಂತು. ಅದೇ ರೀತಿಯಿಂದ ಮಗು ಕೂಡ, ಅರ್ಥ ಆಯ್ತಲ್ವ? ಅಮ್ಮನ ಗರ್ಭದಲ್ಲಿ ಒಂಬತ್ತು ತಿಂಗಳು, ಒಂಬತ್ತು ದಿನ, ಒಂಬತ್ತು ಗಂಟೆ, ಒಂಬತ್ತು ನಿಮಿಷ, ಈ ರೀತಿ ಲೆಕ್ಕಾಚಾರ ಇದೆ. ಪ್ರಾಚೀನ ಕಾಲದ ಋಷಿಮುನಿಗಳದ್ದು, ಹಿರಿಯರದ್ದು, ವೈದ್ಯರದ್ದು ಈ ರೀತಿ ಲೆಕ್ಕಾಚಾರಗಳಿದೆ. ಈ ರೀತಿಯಾಗಿ ಮಗು ಜನಿಸಿದರೆ ಇಂಥ ಮಗು ಇದೇ ರೀತಿ ಆಗ್ತದೆ ಅಂತೇಳಿ ಅವರು ಮುಂಚೆ ಹೇಳಿಬಿಡ್ತಾರೆ, ನಾಡಿ ಹಿಡಿದೇ ಹೇಳಿಬಿಡ್ತಾರೆ, ಇಂಥದೇ ಟೈಮಲ್ಲಿ ಮಗು ಜನಿಸ್ತದೆ ಅಂತೇಳಿ. ಅರ್ಥ ಆಗ್ತಾ ಹೇಳೋದು? ಹಾಗೆಲ್ಲ ಒಂಬತ್ತು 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 ಒಂಬತ್ತರಲ್ಲೇ ಮುಗಿಸಿ ಕೊನೆಗೆ ಹತ್ತು ಅಂತಾಗುವಾಗ ಅಮ್ಮನನ್ನು ವಿಜೃಂಭಣೆಯಿಂದ ಮೆರವಣಿಗೆಲ್ಲ ಕರ್ಕೊಂಡು ಹೋಗ್ತಾರೆ ಅಲ್ವಾ? ಎಲ್ಲ ಎಂತ ಹೇಳೋದು, ದೇವಸ್ಥಾನ ಇದ್ದರೆ ದೇವಸ್ಥಾನದಿಂದ ಮೆರವಣಿಗೆ ಹೋಗಿ ಅದನ್ನು ವಿಸರ್ಜನೆ ಮಾಡ್ತಾರೆ ಅಲ್ವಾ? ವಿಜೃಂಭಣೆಯಿಂದ ಮಾಡ್ತಾರೆ ಹತ್ತನೇ ದಿನ ವಿಜಯದಶಮಿ ದಿನ. ಹಾಂ
ಗೆಲುವಿನ ಸಂಕೇತ.
ಆ ಗೆಲುವಿನ ಸಂಕೇತ ಅಂತ ಹೇಳೋದು. ಆ ಗೆಲುವು ನಿನ್ನ ಆತ್ಮದ ಮೇಲೆ ಆಗಬೇಕು ಅಂತ ಹೇಳೋದು. ಆ ಗೆಲುವು ನಿನ್ನ ಆತ್ಮದ ಮೇಲೆ ಆಗಬೇಕು. ಆ ಗೆಲುವು ನಿನ್ನ ಆತ್ಮದ ಮೇಲೆ ಆದರೆ ಮಾತ್ರ ಅದು ವಿಜಯದಶಮಿ ಅಂತ ಹೇಳೋದು. ಅದನ್ನು ತಿಳಿಯಲಿಕ್ಕೆ ಬೇಕಾಗಿ ಒಂಬತ್ತು ದಿನ ಪೂಜೆ ಮಾಡಿ ವಿಜಯದಶಮಿಯನ್ನು ಆಚರಿಸುವುದು. ಒಂಬತ್ತು ದಿನ ಅಮ್ಮನ ಪೂಜೆಯನ್ನು ಮಾಡಿ ಹತ್ತನೇ ದಿನವನ್ನು ವಿಜಯದಶಮಿ ಅಂತೇಳಿ ಆಚರಿಸುವುದು. ಅರ್ಥ ಆಯ್ತು ಹೇಳಿದು? ಹೀಗೆ ಮಾತಾಡಿದರೆ ಮಾತಾಡಿಕೊಂಡಿರ್ಬೇಕಾಗ್ತದೆ ನವರಾತ್ರಿ ಬಗ್ಗೆ. ಇಷ್ಟು ಸಾಕಲ್ಲ, ಇನ್ನಾದ್ರು ಬೇಕಾ ಅಂತ ಕೇಳಿದ್ರು.
ಅಂತರಂಗದಲ್ಲಿ ಆ್ಯಕ್ಚುಲಿ ವಿಜಯದಶಮಿ ಬಗ್ಗೆ ಅಂತರಂಗದ ಮತ್ತು ಬಹಿರಂಗದ ಕೂಡ ಸ್ಪಷ್ಟವಾಗಿ ತಿಳಿಸಿದ್ದೀರಾ. ಇದಕ್ಕೆ ಅಂತನೇ ಇಲ್ಲ. ಅದಕ್ಕೆ ಹೇಳ್ತಾ ಹೋದರೆ, ಅಮ್ಮನ ವಿಚಾರ ಹೇಳ್ತಾ ಹೋದರೆ ಇದು ಮುಗಿಯೋದಿಲ್ಲ. ಸದ್ಯಕ್ಕೆ ಇದು ಸ್ಪಷ್ಟವಾಗಿ ಸರಿ ಇದೆ ಅಂತ ನಂಗೆ ಅನಿಸುತ್ತೆ.
ನೋಡು, ಎಷ್ಟೇ ವಿಚಾರವನ್ನು ಹೇಳಿದರು ಭಗವಂತನೇ ಬಂದು ಹತ್ತಿರ ಕೂತ್ಕೊಂಡು ಹೇಳಿದರೂ ಕೂಡ ಉಂಟಲ್ಲ, ತಲೆಗೆ ಹೋಗುವುದಿಲ್ಲ, ಅಂತರಂಗದೊಳಗೆ ಹೋಗುವುದಿಲ್ಲ. ಅರ್ಥ ಆಗ್ತಾ ಹೇಳುದು? ಭಗವಂತನೇ ಬಂದು ಹತ್ತಿರ ಕೂತುಕೊಂಡು ಉಪದೇಶ ಮಾಡಿದರೂ ಕೂಡ ಅರ್ಥ ಮಾಡಿಕೊಳ್ಳಿಕ್ಕೆ ಆಗುವುದಿಲ್ಲ. ಯಾರು ಒಬ್ಬ ಅದರ ಹಸಿವಿಂದ ಇರ್ತಾನೋ, ಯಾರು ಒಬ್ಬ ಅದನ್ನು ಹಿಂಬಾಲಿಸಿಕೊಂಡು ಹೋಗ್ತಾನೋ ಅವನಿಗೆ ಇದು ಅರ್ಥ ಆಗ್ತದೆ. ಅರ್ಥ ಆಗ್ತಾ ಹೇಳೋದು? ಅವನಿಗೆ ಇದು ಅರ್ಥ ಆಗ್ತದೆ. ಯಾರಿಗೊಬ್ಬನಿಗೆ ಹಸಿವು ಉಂಟು ಅವನಿಗೆ ನೀನು ಏನು ಊಟ ಕೊಡು, ಅವನಿಗೆ ಊಟ ಕೊಟ್ಟು ಜೀರ್ಣ ಮಾಡಲಿಕ್ಕೆ ಆಗ್ತದೆ.
ಹಸುದವನಿಗೆ ಊಟ ಬೆಲೆ ಗೊತ್ತಾಗುತ್ತೆ ಅಂತ ಹೇಳಿದ್ರು.
ಹಾಂ, ಅರ್ಥ ಆಯ್ತಲ್ವ? ಸ್ವಲ್ಪ ಹುಡುಕಬೇಕು ಕೇಳುವವರು, ಜ್ಞಾನ ವೃದ್ಧಿಯಾಗಬೇಕು ಅವರಿಗೆ, ಕೇಳುವವರಿಗೆ, ನೋಡುವವರಿಗೆ. ಅರ್ಥ ಆಯ್ತಲ್ವ? ಇದರ ಬಗ್ಗೆ ವಿಚಾರ ಧಾರಣೆ ಮಾಡುವವರಿಗೆ ಜ್ಞಾನ ವೃದ್ಧಿ ಆಗಬೇಕು ಅಂತ ಹೇಳಿದರೆ ಸ್ವಲ್ಪ ವಿಚಾರವನ್ನು ಗುಪ್ತವಾಗಿ ಇಟ್ಟುಕೊಳ್ಬೇಕು. ಅರ್ಥ ಆಗ್ತಾ ಹೇಳೋದು? ನಿನಗೆ ಬೇಕಾದ ನೀನು ಹುಡುಕು, ನಿನ್ನ ಒಳಗೆ ಹುಡುಕು, ನಿನ್ನ ಒಳಗೆ ಹುಡುಕಿಸಬೇಕು. ನಿನ್ನೊಳಗೆ ಹುಡುಕಿಸುವನು ಗುರು.
ಇದು ಸಾಕು. ಅರ್ಥ ಮಾಡಿಕೊಳ್ಳೋನಿಗೆ ಈ ಮಾತು ಉಂಟಲ್ವ, ಜನ್ಮ ಜನ್ಮಕ್ಕೂ ಸಾಕು. ಅರ್ಥ ಮಾಡಿಕೊಳ್ಳಿ. ಸುಮ್ಮನೆ ಆಧ್ಯಾತ್ಮಿಕ ಜ್ಞಾನ ಮಾರ್ಗ ಅಂತೇಳಿ ಹೋಗಿ ಏನು ಪ್ರಯೋಜನ ಇಲ್ಲ. ಸ್ವಲ್ಪ ನಿಮ್ಮ ಒಳಗೆ ನೀವು ಹುಡುಕಲಿಕ್ಕೆ ಪ್ರಯತ್ನ ಪಡಿ. ನಿಮ್ಮ ಒಳಗೆ ನೀವು ಹುಡುಕಬೇಕು. ಒಂದು ದಾರಿ ಗೊತ್ತಿಲ್ಲದ್ರೆ ಹುಡುಕಿ ಹುಡುಕಿ ಹೋಗುದಿಲ್ವಾ? ನಾಲ್ಕು ಜನ ಅಂತ ಕೇಳಿಕೊಂಡು ಹೋಗುದಿಲ್ಲ ದಾರಿ ಗೊತ್ತಿಲ್ಲ ಇದ್ದರೆ.
ಖಂಡಿತ.
ಹಾಂ, ಆ ರೀತಿ ಹುಡುಕಿಕೊಂಡು ಹೋಗಲಿ. ಅರ್ಥ ಆಯ್ತಾ? ಶುಭವಾಗಲಿ. Thiruchitrambalam.
Thiruchitrambalam.
ನಮಃ ಶಿವಾಯ.
ನಮಃ ಶಿವಾಯ.
ಗುರುವೇ ಶರಣಂ.
ಗುರುವೇ ಶರಣಂ.